ಸುಧಾಕರ್ ಜೆ ಮಾಲೀಕತ್ವದ ಅಥರ್ವ ಟೂರ್ ಸಂಸ್ಥೆಯ ನೂತನ ಕಚೇರಿ ಮಂಗಳದೇವಿ ದೇವಸ್ಥಾನದ ರಸ್ತೆಯ ವಿಷನ್ ಕಾಂಪೌಂಡ್ನಲ್ಲಿ ಇತ್ತೀಚೆಗೆ ಉದ್ಘಾಟನೆಗೊಂಡಿತು.
ಅಥರ್ವ ಟೂರ್ಸ್ ಆ್ಯಂಡ್ ಎಕ್ಸ್ಪೆಡಿಷನ್ ಸಂಸ್ಥೆಯ ನೂತನ ಕಚೇರಿ ನಗರದ ಶ್ರೀಮಂಗಳಾದೇವಿ ದೇವಸ್ಥಾನ ರಸ್ತೆಯ ಮಿಷನ್ ಕಾಂಪೌಂಡ್ನಲ್ಲಿ ಗುರುವಾರ ಆರಂಭಗೊಂಡಿದೆ. ನೂತನ ಕಚೇರಿಯನ್ನು ಅನರ್ಘ್ಯ ಎಸ್ಜೆ ಉದ್ಘಾಟಿಸಿದರು. ದೀಪ ಪ್ರಜ್ವಲನೆಗೈದ ಪ್ರಗತಿಪರ ಕೃಷಿಕ ಉದ್ಯಮಿ ಜಪ್ಪು ಗುಟ್ಟೆಗುತ್ತು ಜಯರಾಮ್ ಶೆಟ್ಟಿ ವೇಣೂರು ಮಾತನಾಡಿ, ದೇಶ ವಿದೇಶ ಸಹಿತ ಸ್ಥಳೀಯ ಪ್ರವಾಸಿ ತಾಣಗಳನ್ನು ವೀಕ್ಷಿಸಲು ಈ ಸಂಸ್ಥೆಯ ಮೂಲಕ ಉತ್ತಮ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಸುಧಾಕರ್ ಅವರು ಹಲವು ವರ್ಷಗಳಿಂದ ಟ್ರಾವೆಲ್ಸ್ ಸಂಸ್ಥೆಯಲ್ಲಿ ಗುರುತಿಸಿಕೊಂಡಿದ್ದು, ಇದೀಗ ಸ್ವಂತ ಸಂಸ್ಥೆ ಆರಂಭಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕಚೇರಿ ಮತ್ತಷ್ಟು ಅಭಿವೃದ್ಧಿ ಪಡೆಯಲಿ. ಈ ಸಂಸ್ಥೆಯ ಮೂಲಕ ಅನೇಕ ಮಂದಿ ಪ್ರವಾಸಿಗರಿಗೆ ದೇಶ ವಿದೇಶ ಸುತ್ತುವ ಭಾಗ್ಯ ಕೂಡಿ ಬರಲಿ ಎಂದು ಆಶಿಸಿದರು.
ಸಾನ್ನಿಧ್ಯೋಡು ಇನಿ ಒಂಜಿ ಎಡ್ಡೆ ಆರ್ನ ಸಂಸ್ಥೆಯನ್ನು ಉದ್ಘಾಟನೆ ಮಲ್ಪುನಂಚಿನ ಐಟ್ ಒಂಜಿ ದೀಪ ಪೊತ್ತಾವನಂಚಿನ ಅವಕಾಶ ಎಂಕ್ಲೆಗ್ ಮಾತ ಕೊರಿಯೆರ್. ನೆಕ್ ಬೋಡಾದ್ ಸುರು ಕರೆಗ್ ಧನ್ಯವಾದವನ್ನು ಸಲ್ಲಿಸವೆ. ಅಂಚೆನೆ ಆರ್ನ ಒಟ್ಟಿಗೆ ಮುರಣಂಜಿ ಐನಾಜಿ ದಿನ ಎಂಕ್ಲೆಗ್ ಉಪ್ಪುನ ಒಂಜಿ ಸಂದರ್ಭ ಬರ್ತದೆ. ದಕ್ಷಿಣ ಭಾರತದ ಒಂಜಿ ಪ್ರವಾಸವನ್ನು ಮಲ್ತ ಭಾರಿ ಪೊರ್ಲುಡು ಎಂಕ್ಲೆಗ್ ಎಡ್ಡೆ ರೀತಿಯ ವ್ಯವಸ್ಥೆ ಮಲ್ತೇರು. ಆಯ್ತ ಬಗ್ಗೆ ಭಾರಿ ಆ ಖರ್ಚು ವೆಚ್ಚಲ ಅಂಚೆನೆ ಭಾರಿ ಕಮ್ಮಿಡ ಆಪುಲೆಕ ಮಲ್ತೇರು. ಆ ಎಡ್ಡೆ ಒಂಜಿ ಎಂಕ್ಲೆಟ್ ಎಂಕುಲು ಮಾತ್ರ ಸುರುಕು ಪೋತನಗಳು ಅಂಡಲ ಜೋಕ್ಲೆಗ್ ಇತ್ತದ ಜವಣಿಯರಿಗೆ ಪೂರ ಎಡ್ಡೆ ಅವಕಾಶ ಮಲ್ತ್ ಕೊರಿಯೆರು.
ಚಿತ್ತರಂಜನ್ ಬೋಳಾರ್ ಅವರು ಪ್ರವಾಸ ಮಾರ್ಗದರ್ಶಕ ಪುಸ್ತಕ ಬಿಡುಗಡೆಗೊಳಿಸಿದರು. ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಅಧ್ಯಕ್ಷ ಚಿತ್ತರಂಜನ್ ಬೋಳಾರ್ ಅವರು ಮಾತನಾಡಿ, ಸುಧಾಕರ್ ಅವರು ಈ ಹಿಂದೆ ಟ್ರಾವೆಲ್ಸ್ ಸಂಸ್ಥೆಯೊಂದರಲ್ಲಿ ಉದ್ಯೋಗಿಯಾಗಿ ಗ್ರಾಹಕರಿಗೆ ಉತ್ತಮ ಸೇವೆ ನೀಡಿದ್ದಾರೆ. ಕೆಲವು ವರ್ಷಗಳಿಂದ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಭಾರತ ಬೆಳಗುತ್ತಿದೆ. ಕರಾವಳಿ ಭಾಗದಲ್ಲಿ ಅನೇಕ ಪ್ರವಾಸಿ ತಾಣಗಳಿವೆ, ಆದರೆ ಪ್ರವಾಸಿಗರಿಗೆ ಮಾರ್ಗದರ್ಶನ ನೀಡುವವರಿಲ್ಲ. ಇದೀಗ ಅಥರ್ವ ಎಂಬ ಸಂಸ್ಥೆಯ ಮೂಲಕ ಪ್ರವಾಸಿಗರಿಗೆ ಉತ್ತಮ ಸೇವೆ ಸಿಗಲಿ ಎಂದು ಶುಭ ಹಾರೈಸಿದರು.
ಪೋತಿನ ಪ್ರವಾಸದ ಅನುಭವ ಪನ್ನಾಗ ಎಂಕ್ ಭಾರಿ ಆಶ್ಚರ್ಯ ಅಂಡ್. ಒಂಜಿ ಆ ರೀತಿಯ ವ್ಯವಸ್ಥೆಯನ್ನು ಆರು ಒಂಜಿ ಸಂಸ್ಥೆಗೆ ಉದ್ಯೋಗಿ ಆದುಪ್ಪುನಾಗ ಆರು ಎಂಚ ಸೇವೆ ಕೊರೊಂದಿತ್ತೇರು ಪಂಡದ ಎಂಕ್ ಪನ್ನಾಗ ಇನಿ ಅರ್ನ ಸ್ವಂತ ಸಂಸ್ಥೆ ಅಂದ ಆನಾಗ ಅವು ಆ ರೀತಿಡ್ ಜನಕ್ಲೆಗ್ ಐತ ಸೇವೆ ತಿಕ್ಕು ಪನ್ಪುನ ನಮ್ಮ ಅನುಭವ ಪಡೆಯುವುದು. ಯಾಕಂದ್ ಪಂಡ ನಮ್ಮ ಒಂಜಿ ವ್ಯಕ್ತಿ ಆ ಅನುಭವ ತನ್ನ ಸ್ವಂತ ಅಂದ ಅನಗ ಅದು ಬೆನ್ನಗಲ ಎತ್ತು ಬೆಂತೇರ ಅವು ಸ್ವಂತ ಅಂದ ಅನಗ ಅಕುಲು ನಿಕುಲು ಆ ಸಂಸ್ಥೆದೊಟ್ಟಿಗೆ ನಿಕುಲು ಪೋ ಟೂರ್ ಪೋಯಾರಂದಾಂಡ ಅವು ಅವ್ರನ್ನ ಕುಟುಂಬದ ಲೆಕ್ಕನೆ ಒಂಜಿ ಟ್ರೀಟ್ಮೆಂಟ್ ಮನ್ಪುನಂಚಿನ ವ್ಯಕ್ತಿ ಸುಧಾಕರ್. ಅಂಚ ಅದು ಈ ಒಂಜಿ ಸಂಸ್ಥೆ ತನಾತ್ ಬೆಳಗದು ಈ ರೀತಿ ಆರು ಪನ್ಲೆಕ್ಕನೆ ಆರು ಇನಿ ಸಂಸ್ಥೆದ ಇನಿ ಕಚೇರಿ ಮೂಲ ಆತನಲ್ಲ ಅರ್ನ ಮಾರ್ಗದರ್ಶನ ಅದುವೇತೋ ಟೂರ್ನಾರ್ ಮಂತು ದಿನಾರು ಆತೆ ಅತ್ತು ಇನಿ ಪ್ರವಾಸೋದ್ಯಮಡು ಇನಿ ಯಾನ್ ಕೊಡದ ಪತ್ರಿಕೆ ಮಾತೆಲ್ಲ ತೂದುಪ್ಪಾರು.
ಮಂಗಳೂರು ಮಹಾನಗರ ಪಾಲಿಕೆ ಸದಸ್ಯೆ ವೀಣಾ ಮಂಗಳ, ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದ ಕೋಶಾಧಿಕಾರಿ ಮತ್ತು ಟ್ರಸ್ಟಿ ಪದ್ಮರಾಜ್ ಆರ್ ಪೂಜಾರಿ, ಉದ್ಯಮಿ ಜೆ ಪ್ರವೀಣ್ ಚಂದ್ರ ರೈ, ಹರಿಶ್ಚಂದ್ರ ತಂದೊಡಿಗೆ, ಜಾನ್ ಸುರೇಶ್, ಉದ್ಯಮಿ ಶ್ರೀಮತಿ ಚಂದ್ರಕಲಾ ಜೋಗಿ, ಮಾಜಿ ಮಂಗಳೂರು ಮಹಾನಗರ ಪಾಲಿಕೆ ಸದಸ್ಯ ಜೆ ನಾಗೇಂದ್ರ ಕುಮಾರ್, ಪಾಲಿಕೆ ಕಾರ್ಯಪಾಲಕ ಅಭಿಯಂತರರಾದ ಕೆಟಿ ಚಂದ್ರಶೇಖರಯ್ಯ, ನರೇಶ್ ಪಿ ಶೆಣೈ, ಕೆಯುಡಬ್ಲ್ಯೂಎಸ್ ಮತ್ತು ಡಿಬಿ ಸಹಾಯಕ ಅಭಿಯಂತ ರಕ್ಷಿತ್ ರಾವ್ ಕೆ, ಲೆಕ್ಕ ಅಧೀಕ್ಷಕ ಶರತ್, ಪಾಲಿಕೆ ಗುತ್ತಿಗೆದಾರ ಗುರುಪ್ರಕಾಶ್, ಮಿಷನ್ ಕಾಂಪೌಂಡ್ನ ಜ್ಯೋತಿ ಪ್ರೇಮಕುಮಾರಿ, ಶ್ವೇತಾ ಸುಧಾಕರ್, ಅಥರ್ವ ಎಸ್ಜೆ, ಅನರ್ಘ್ಯ ಎಸ್ಜೆ ಜಪ್ಪಿನಮೊಗರು, ಶ್ರೀನಿವಾಸ್ ಕೆ, ಮಮತಾ ಜಪ್ಪಿನಮೊಗರು ಸಹಿತ ಉಪಸ್ಥಿತರಿದ್ದರು. ಇನ್ನು ಸಂಸ್ಥೆಯ ಮಾಲಕ ಸುಧಾಕರ್ ಜೆ ಮಾತನಾಡಿ, ಕರಾವಳಿ ಸಹಿತ ರಾಜ್ಯದ ಜನತೆಗೆ ದೇಶ ವಿದೇಶಗಳ ಪ್ರವಾಸಿ ತಾಣ ವೀಕ್ಷಣೆಗೆ ಅವಕಾಶ ಕಲ್ಪಿಸುವ ಧ್ಯೇಯದೊಂದಿಗೆ ಈ ಸಂಸ್ಥೆ ಆರಂಭಿಸುತ್ತಿದ್ದೇವೆ. ಇದೀಗ ಜೈನ ಕ್ಷೇತ್ರಗಳ ಸಂದರ್ಶನಕ್ಕೆಂದು ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡುತ್ತಿದ್ದು, ಈ ಮೂಲಕ ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಹಾಸನ ಜಿಲ್ಲೆಗಳ ಜೈನ ಕ್ಷೇತ್ರವನ್ನ ನಾಲ್ಕು ದಿನಗಳ ಟೂರ್ ಆರಂಭಿಸುತ್ತಿದ್ದೇವೆ. ಅಲ್ಲದೆ ಉತ್ತರ ಭಾರತ, ದಕ್ಷಿಣ ಭಾರತ, ಕರಾವಳಿ ಕರ್ನಾಟಕ ಸಹಿತ ದೇಶ ವಿದೇಶ ಪ್ಯಾಕೇಜ್ ಒಳಗೊಂಡಿದೆ. ಇತರ ಸೇವೆಗಳಿಗಾಗಿ ವಿಮಾನ, ರೈಲು ticket booking, cab, bus travel booking ಇರಲಿದೆ ಎಂದು ತಿಳಿಸಿದರು.
ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ ಅಂಚನೆ ಹಾಸನ ಕ್ಷೇತ್ರ ಉಪ್ಪುನಂಚಿನ ಜೈನ ಕ್ಷೇತ್ರದಲ್ಲಿ ಜೈನ ಕ್ಷೇತ್ರದಲ್ಲಿ ಸಂದರ್ಶನ ಮಲ್ಪುನಂಚಿನ ವಿಶೇಷ ಒಂದು ಪ್ಯಾಕೇಜ್ ಎಲ್ಲ ದೀತ ಈಗಲೇ ನಾಲ್ಕು ದಿನದ ಪ್ಯಾಕೇಜ್. ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಅವಕ ಹಾಸನ ಕ್ಷೇತ್ರದ ಜೈನ ಕ್ಷೇತ್ರದಲ್ಲಿ ಸಂದರ್ಶನ ಮಲ್ಪುನಂಚಿನ ವಿಶೇಷ ಪ್ಯಾಕೇಜ್ ಎಂಕಲ್ನ ದೀತ.